ಈ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಗೊಂದಲಗಳು ಮಾತ್ರ ದಿನಕ್ಕೊಂದು ಹುಡ್ಕೊಳ್ತಲೇ ಇದೆ. ನೋಡಿ, ಈ ಸಮೀಕ್ಷೆಯ ಕೈಬಿಡಿ ಬದಲಾವಣೆಯಾಗೋದು ಪಕ್ಕಾ ಅಂತೆ. ಹೆಚ್ಚುವರಿ ಜಾತಿಗಳನ್ನ ಡಿಲೀಟ್ ಮಾಡೋದು ಗ್ಯಾರಂಟಿ. ನಿಗದಿತ ಸಮಯದಲ್ಲಿಯೇ ಸರ್ವೆ ಮಾಡುವ ಸಾಧ್ಯತೆ ಇದೆ. ಸುರ್ಜೇವಾಲಾ ಜೊತೆ ಸಿಎಂ ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಸಿಎಂ, ಡಿಸಿಎಂ ಸೇರಿದಂತೆ ಹಲವು ಸಚಿವರು ಕೂಡ ಇದರಲ್ಲಿ ಉಪಸ್ಥಿತರಿದ್ದು ಸಭೆಯಲ್ಲಿ ಜಾತಿ ಗಣತಿ ಬಗ್ಗೆ ಬಿಸಿ ಬಿಸಿ ಚರ್ಚೆಗಳಾಗ್ತಾ ಇದೆ. ನಿನ್ನೆಯ ಸಂಪುಟ ಸಭೆಯ ಇನ್ಸೈಡ್ ಮಾಹಿತಿಯನ್ನ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಹೊಸ ಜಾತಿ ಸೇರ್ಪಡೆಗೆ ಸಚಿವರುಗಳು ಸಿಡಿದೆದ್ದಿದ್ದಾರೆ. ರಾಜ್ಯದಲ್ಲಿನ ಜಾತಿ ಗಣತಿ ಗೊಂದಲದ ಬಗ್ಗೆ ಮಾಹಿತಿಯನ್ನ ಶೇರ್ ಮಾಡ್ತಾ ಇದ್ದು, ಗೊಂದಲ ನಿವಾರಿಸಿ ಗಣತಿ ಮಾಡುವ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ದಾರೆ ಸುರ್ಜೇವಾಲಾ ಅವರಿಗೆ ಸಿದ್ದರಾಮಯ್ಯ ಅವರು. ಸೊ ಇದೀಗ ಈ ಗೊಂದಲ ಇರುವಂತಹ ಜಾತಿಗಳನ್ನು ಕೈ ಬಿಡ್ತಾರ ಹಂಗಾದ್ರೆ? ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಸುರ್ಜೇವಾಲಾ ಅವರ ಜೊತೆಗೆ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಗೊಂದಲ ನಿವಾರಿಸಿ ಗಣತಿ ಮಾಡುವ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ದಾರಂತೆ. ಈ ತಿಂಗಳು 28ಕ್ಕೆ, ಇವ್ರು ಅಂದ್ಕೊಂಡಂಗೆ ಆದ್ರೆ 28ಕ್ಕೆ ಮಾಡ್ಬೇಕು, ನಿಗದಿ ಮಾಡಿರುವಂತದ್ದು 28ಕ್ಕೆ. ಅದರ ನಡುವೆ ಮತಾಂತರ ಆಗಿರುವಂತಹ ಕ್ರಿಶ್ಚಿಯನ್ನರ ವಿಚಾರ ಮುನ್ನೆಲೆಗೆ ಬಂತು ಮತ್ತು ಲಿಂಗಾಯತ ಅನ್ನುವಂಥದ್ದು, ವೀರಶೈವ ಲಿಂಗಾಯತ ಅನ್ನುವಂಥದ್ದು ಧರ್ಮನ ಜಾತಿನ ಅನ್ನುವಂತಹ ಗೊಂದಲ ಇತ್ತು. ಹೀಗೆ ಇನ್ನು ಕೆಲವು ವಿಚಾರಗಳ ಗೊಂದಲಗಳಿರುವಾಗ ಇವತ್ತೊಂದು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಸುರ್ಜೇವಾಲಾ ಅವರ ಜೊತೆಗೆ ಸಿದ್ದರಾಮಯ್ಯ ಮಾಡಿದ್ದಾರೆ. ವಿವರಿಸಿದ್ದಾರೆ ಏನೇನಾಗಿದೆ ಅಂತ. ಸಿಎಂ, ಡಿಸಿಎಂ ಸೇರಿ ಇನ್ನು ಹಲವು ಸಚಿವರುಗಳು ಉಪಸ್ಥಿತರಿದ್ರು. ಸಭೆಯಲ್ಲಿ ಜಾತಿ ಗಣತಿ ಬಗ್ಗೆ ಚರ್ಚೆ ಆಗಿದೆ. ನಿನ್ನೆಯ ಸಂಪುಟ ಸಭೆಯ ಇನ್ಸೈಡ್ ಮಾಹಿತಿಯನ್ನ ಏನೇನಾಯ್ತು, ಸಚಿವರುಗಳು ಏನೇನೋ ಗೊಂದಲ ಇದೆ ಅನ್ನೋದನ್ನ ತೋಡ್ಕೊಂಡಿದ್ದಾರೆ ಅನ್ನೋದನ್ನ ಸುರ್ಜೇವಾಲಾ ಅವರ ಮುಂದೆ ಸಿದ್ದರಾಮಯ್ಯ ಇಟ್ಟಿದ್ದಾರೆ, ಪ್ರಸ್ತಾಪ ಮಾಡಿದ್ದಾರೆ. ನೋಡಿ, ಹಳೆಯ ರಿಪೋರ್ಟ್ ಅನ್ನ ತಿರಸ್ಕಾರ ಮಾಡಿ ಆಯ್ತು. ಕಾರಣ, ಅದಕ್ಕೂ 180 ಕೋಟಿ ಹತ್ತತ್ರ 150ರಿಂದ 180 ಕೋಟಿ ಖರ್ಚು ಮಾಡಿದ್ರು. ಕಾರಣಗಳನ್ನ ಕೊಟ್ಟಿದ್ದು ತಿರಸ್ಕಾರ ಮಾಡೋದಕ್ಕೆ ಇದು ಅವೈಜ್ಞಾನಿಕ, ಸ್ಯಾಂಪಲ್ಸ್ ನ ಕಲೆಕ್ಷನ್ ಸರಿಯಾಗಿಲ್ಲ, ಜಾತಿಗಳನ್ನ ಪ್ರಬಲ ಜಾತಿಗಳು ಅಂತ ಕರೆಸ್ಕೊಳ್ಳೋ ಲಿಂಗಾಯತ ಮತ್ತು ಒಕ್ಕಲಿಗರನ್ನ ಒಡೆದು ತೋರಿಸಿದ್ದಾರೆ, ಇವ್ರಿಗೆ ಬೇಕಾದಂತಹ ಧರ್ಮವನ್ನ ಎತ್ತಿ ಹಿಡಿಯೋಕೆ ನಂಬರ್ಸ್ನ ಜಾಸ್ತಿ ಮಾಡಿದ್ದಾರೆ, ಹಿಂಗೆ ಕೆಲವೊಂದು ಪ್ರಮುಖ ಕಾರಣಗಳು, ಆರೋಪಗಳು ಕೇಳಿ ಬರ್ತಾ ಇತ್ತು. ಆಮೇಲೆ ಅದು ಓಬಿರಾಯನ್ ಕಾಲದ್ದು ಹಳೇದು ಸ್ಯಾಂಪಲ್ಸ್ ಕಲೆಕ್ಷನ್ ಇವ್ರು ಮನ್ಮನೆಗೆ ಹೋಗಿ ಮಾಡಿಲ್ಲ, ಯಾವುದೋ ಒಂದು ರೂಮಲ್ಲಿ ಅಥವಾ ಲ್ಯಾಬ್ ಅಲ್ಲಿ ಕುತ್ಕೊಂಡು ಕಲೆಕ್ಟ್ ಮಾಡ್ಬಿಟ್ಟಿದ್ದಾರೆ, ಸಿಸ್ಟಮಿಗೆ ಬೇಕಾದ ಬಾಯಿಗೆ ಬಂದಂಗೆ ನಂಬರ್ಸ್ಗಳನ್ನ ಹಾಕಿದ್ದಾರೆ. ಇಂತಹ ಆರೋಪಗಳನ್ನ ಹಳೆಯ ರಿಪೋರ್ಟ್ ಎದುರಿಸ್ತಾ ಇತ್ತು. ಎದುರು ಬೆನ್ನಲ್ಲೇ ಸಿದ್ದರಾಮಯ್ಯ ಅವರಿಗೆ ಒಂದ್ ಹೆಜ್ಜೆ ಹಿನ್ನಡೆ ಆಯ್ತು, ಡಿ.ಕೆ. ಶಿವಕುಮಾರ್ ಅವ್ರಿಗೆ ಒಂದ್ ಹೆಜ್ಜೆ ಮುನ್ನಡೆ ಆಯ್ತು ಅಂತಲೇ ಹೇಳ್ಬೋದು. ಹೈಕಮಾಂಡ್ ಹತ್ರ ಹೋದ್ರು, ಹೈಕಮಾಂಡ್ಗೆ ಹೋಗ್ತಾ ಇದ್ದಂತೆ ಅಲ್ಲಿ ಚರ್ಚೆ ಆಗುತ್ತೆ, ಇನ್ನೊಂದು ಮಾಡ್ರಿ ನೀವು ಅಂತಾರೆ. ಈಗ ಇದಕ್ಕೆ ಆಗ್ತಾ ಇರುವಂತದ್ದು ಹತ್ತತ್ರ 450 ಕೋಟಿ ಅಂತ ಇದ್ದಾರೆ. ಆದ್ರೆ ಇದಕ್ಕೆ ಸಮಯವನ್ನ ಕೂಡ ನಿಗದಿ ಮಾಡಿದ್ದಾರೆ. ಇದೇ ತಿಂಗಳು 28 ಸಿದ್ದರಾಮಯ್ಯ ಒಂದು ಮಾಧ್ಯಮ ಗೋಷ್ಠಿಯನ್ನ ಕರೆದು ಅನೌನ್ಸ್ ಮಾಡಿದ್ದಾರೆ. ಅದರ ನಡುವೆ ಏನಪ್ಪಾ ಸಮಸ್ಯೆ ಅಂತ ಹೇಳಿದ್ರೆ ಹೇಳ್ತೀನಿ ಕೇಳಿ.
ಈಗ ಬರ್ತಾರಲ್ಲ ಟೀಚರ್ಸ್ಗಳು ನಿಮ್ಮ ಮನೆಗಳಿಗೆ ಪ್ರಶ್ನೆ ಕೇಳೋಕೆ, ಅವ್ರು ಕೇಳುವಂಥದ್ದೇ ಮೊದಲಿಗೆ ನಿಮ್ಮ ಧರ್ಮ ಮತ್ತು ಜಾತಿ ಯಾವುದು ಅಂತ. ಇದ್ರಲ್ಲೇ ಗೊಂದಲಗಳಿದಾವೆ. ಎಕ್ಸಾಂಪಲ್, ಮತಾಂತರ ಆಗಿರುವಂತಹ ಕ್ರಿಶ್ಚಿಯನ್ನರಿಗೆ, ಅಂದ್ರೆ ಕ್ರಿಶ್ಚಿಯನ್ನರಿಗೆ ಮತಾಂತರ ಆಗಿರ್ತಾರಲ್ಲ, ದಲಿತರಾಗಿರ್ಬಹುದು, ಲಿಂಗಾಯತರಾಗಿರ್ಬಹುದು, ಒಕ್ಕಲಿಗರಾಗಿರ್ಬಹುದು, ಕುರುಬರಾಗಿರ್ಬಹುದು, ಹಲವಾರು ಕಾರಣ, ದೇವರ ಮೇಲೆ ನಂಬಿಕೆ ಅಂತಲೋ ಅಥವಾ ಇಲ್ಲಿ ಅಸಮಾನತೆ ಅನ್ನುವಂಥದ್ದು ಹೆಚ್ಚಾಗಿದೆ, ನಾವು ಆ ಕಡೆ ಹೋಗೋಣ ಅಂತ ಒಲವು ತೋರಿಸಿರ್ಬೋದು, ಹಲವಾರು ಕಾರಣ, ಅದು ಅವ್ರವ್ರ ಇಷ್ಟ, ಅವ್ರವ್ರ ವೈಯಕ್ತಿಕ. ಇಂಥವ್ರುಗಳು ಯಾವ ಧರ್ಮ, ಯಾವ ಜಾತಿಯನ್ನ ಅಥವಾ ಯಾವ ಧರ್ಮವನ್ನ ಬರ್ಸ್ಬೇಕು? ಈಗ ಏನಿದ್ದಾರೆ ಪ್ರೆಸೆಂಟ್ ಮೀಸಲಾತಿಯನ್ನ ಪಡೆದುಕೊಂಡು ಅದನ್ನೇ ಬರ್ಸ್ಬೇಕಾ, ಅಥವಾ ನಾನು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದ್ದೀನಿ ಅಂದ ತಕ್ಷಣ ಅದನ್ನ ಕ್ರಿಶ್ಚಿಯನ್ ಅಂತ ಬರ್ಸದ? ಕ್ರಿಶ್ಚಿಯನ್ ಅಂತ ಬರ್ಸಿದ್ರು ಕೂಡ ಮತಾಂತರ ಆಗಿರುವ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಈಗ ದಲಿತ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್ ಹಿಂಗ ಬರ್ಸ್ಬೇಕಾ? ಇದು ಗೊಂದಲ ಇದೆ. ಒಂದು ಲಿಂಗಾಯತರು ಅಂತ ಬರೋಣ. ಲಿಂಗಾಯತರಲ್ಲಿ ಆರಂಭದಲ್ಲಿ ಲಿಂಗಾಯತರೇ ಬೇರೆ, ವೀರಶೈವವೇ ಬೇರೆ ಅಂತ ಇದ್ರು. ಈಗ ಅವೆಲ್ಲ ಬಿಟ್ಟಾಕಿ ಈಗ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಏನಂತ? ವೀರಶೈವ ಲಿಂಗಾಯತ ಅನ್ನುವಂಥದ್ದು ಕೇವಲ ಜಾತಿ ಅಲ್ಲ, ಅದು ಒಂದು ಧರ್ಮ ಅಂತ ಇನ್ನು ಕನ್ಸಿಡರ್ ಆಗಿಲ್ಲ. ಇವ್ರಲ್ಲೇ ಗೊಂದಲಗಳು, ತಿಕ್ಕಾಟಗಳಿದಾವೆ. ಇವರ ಹೆಂಗಾಗ್ತಾ ಇದೆ ಅಂದ್ರೆ, ವೀರಶೈವ ಲಿಂಗಾಯತರಲ್ಲಿ ಮಠಾಧೀಶರುಗಳಲ್ಲೇ ಭಿನ್ನಾಭಿಪ್ರಾಯ ಇದೆ, ರಾಜಕೀಯ ನಾಯಕರುಗಳಲ್ಲಿ ಇನ್ನೊಂದು ರೀತಿಯ ಭಿನ್ನಾಭಿಪ್ರಾಯಗಳಿದ್ದಾವೆ. ಇದನ್ನ ಹಾಗಾದ್ರೆ ಜನ ಏನಂತ ಕೊಡ್ಬೇಕು? ಮನೆ ಬಾಗ್ಲಿಗೆ ಟೀಚರ್ಸ್ಗಳು ಬಂದಾಗ ನಿಮ್ಮ ಧರ್ಮ ಯಾವುದು, ಜಾತಿ ಯಾವುದು ಅಂತ ಕೇಳಿದಾಗ ಧರ್ಮದ ಕಾಲಂನಲ್ಲಿ ಅವರು ಲಿಂಗಾಯತ ಅಂತ ಹಾಕಿಸ್ಬೇಕಾ ಅಥವಾ ಹಿಂದೂ ಅಂತ ಹಾಕಿಸ್ಬೇಕಾ? ಜಾತಿ ಕಾಲಂನಲ್ಲಿ ಏನಂತ ಹಾಕಿಸ್ಬೇಕು? ಉಪಜಾತಿ ಅಂತ ಬಂದಾಗ ಅವ್ರು ಸಾದ್ರ, ನೊಳೊಬ್ರ, ಇನ್ನೆಂತ ಪಟೇಲ್ರ, ಪಂಚಮ ಪೀಡ್ತ, ಇದು ಏನು ಪಂಚ ಪೀಡ್ತವ್ರ, ಜಂಗಮ್ರ, ಇದನ್ನ ಹಾಕಿಸ್ಕೊಳ್ಳಿ ಅಂತ. ಇದ್ರಲ್ಲೇ ಗೊಂದಲಗಳಿದಾವೆ. ಇಷ್ಟೆಲ್ಲ ಗೊಂದಲ ಇಟ್ಕೊಂಡು ನಾವ್ ಹೇಳಿದ್ದೇ ಡೇಟಿಗೆ ಆಗ್ಬಿಡ್ಬೇಕು ಅಂತ ಮುಂದುವರೆದ್ರೆ ಏನಾಗುತ್ತೆ? 450 ಕೋಟಿಯು ಕೂಡ ನೀರಲ್ಲಿ ಹೋಮ ಮಾಡ್ದಂಗಾಗುತ್ತೆ, ಹುಣ್ಸೆಹಣ್ಣನ್ನ ತಗೊಂಡೋಗಿ ಹೊಳೆಯಲ್ಲಿ ಕಿವುಚ್ದಂಗಾಗುತ್ತೆ. ಸಿದ್ದರಾಮಯ್ಯ ಇವತ್ತು ಸುರ್ಜೇವಾಲಾ ಅವ್ರ ಜೊತೆಗೆ ಮೀಟಿಂಗ್ ಮಾಡಿದ್ದಾರೆ, ಇಂತಿಂತ ಸಮಸ್ಯೆ ಇದೆ ಅಂತ. ಈಗ ಏನ್ ತೀರ್ಮಾನಕ್ಕೆ ಬರ್ತಾರೆ ಅನ್ನುವಂಥದ್ದೇ ಕುತೂಹಲ. ಲಿಂಗಾಯತರ ವಿಚಾರದಲ್ಲಿ ಬರ್ತಾ ಇರುವ ಭಿನ್ನಾಭಿಪ್ರಾಯಗಳಿದ್ದಾವಲ್ಲ, ಈ ಮುಖಂಡರುಗಳು ಅದ್ ಏನ್ ತಲೆಯಲ್ಲಿ ಇಟ್ಕೊಂಡು ಚರ್ಚೆಗಳು ಮಾಡ್ತಾ ಇದಾರೋ ಗೊತ್ತಿಲ್ಲ. ವೀರಶೈವ ಬಿಡೋಣ, ಲಿಂಗಾಯತ ಅನ್ನುವಂತಹ ಜಾತಿ ಹುಟ್ಟಿದ್ದೇ ಅಸಮಾನತೆಯಿಂದ ಹೊರಬರಕ್ಕೆ, ಎಲ್ರು ಸಮಾನರು ಅಂತ ತೋರ್ಸೋಕೆ. ಹೆಚ್ಚಿನ ಮಾಹಿತಿ ನನ್ನ ಕಲೀಗ ಮಾರುತಿ ನೀಡ್ತಾರೆ, ಲೈವಿಗೆ ಜಾಯ್ನ್ ಆಗ್ತಿದ್ರೆ. ಮಾರುತಿ, ಅಂತೂ ಇಂತೂ ಹೇಳಿದ ಡೇಟಿಗೆ ಈ ಜನಗಣತಿ ಆರಂಭ ಆಗುತ್ತಾ ಅಥವಾ ಇನ್ನು ಪೋಸ್ಟ್ಪೋನ್ ಮಾಡ್ತಾರಾ? ಏನ್ ನಿರ್ಧಾರ ಆಗಿದೆ? ಸುರ್ಜೇವಾಲಾ ಅವ್ರ ಜೊತೆಗೆ ಏನ್ ಮೀಟಿಂಗ್ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು?
ವಿದ್ಯಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರನ್ನ ಖಾಸಗಿ ಹೋಟೆಲ್ಗೆ ಕರೆಸ್ಕೊಂಡಿದ್ದಂತಹ ಸುರ್ಜೇವಾಲ್ ಅವರು, ರಾಜ್ಯ ಉಸ್ತುವಾರಿ ಸುರ್ಜೇವಾಲ್ ಅವರು ಸುದೀರ್ಘವಾಗಿ ಬಹಳಷ್ಟು ಹೊತ್ತು ಚರ್ಚೆಯನ್ನ ಮಾಡಿದ್ದಾರೆ. ಕೇವಲ ಸಿದ್ದರಾಮಯ್ಯ ಮತ್ತೆ ಡಿ.ಕೆ. ಶಿವಕುಮಾರ್ ಅಷ್ಟೇ ಅಲ್ಲ, ಪ್ರಭಾವಿ ಸಚಿವರನ್ನು ಕೂಡ ಕರೆಸ್ಕೊಂಡು ಇವತ್ತು ಚರ್ಚೆ ಮಾಡಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇರುವಂತಹ ಜಾತಿ ಗಣತಿ ಗೊಂದಲಗಳ ವಿಚಾರಗಳು, ಅದಾದ ಬಳಿಕ ಬೆಂಗಳೂರು ಬೃಹತ್ ಬೆಂಗಳೂರು ಚುನಾವಣಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ್ರು. ಆದ್ರೆ ಬೆಂಗಳೂರು ಬೃಹತ್ ಬೆಂಗಳೂರು ಚುನಾವಣೆ, ಗ್ರೇಟರ್ ಬೆಂಗಳೂರು ಚುನಾವಣೆಗಿಂತಲೂ ಕೂಡ ಹೆಚ್ಚು ಸದ್ದು ಮತ್ತೆ ಸುದ್ದಿ ಆಗ್ತಾ ಇರುವಂತಹ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಇಡೀ ರಾಜ್ಯಾದ್ಯಂತ ಸರ್ಕಾರ ಮಾಡ್ತಾ ಇರುವಂತಹ, ಸರ್ಕಾರ ಮಾಡಲು ಹೊರಟಿರುವಂತಹ ಜಾತಿ ಗಣತಿ ಸರ್ವೆ ವಿಚಾರ, ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಚರ್ಚೆ ಆಗ್ತಾ ಇದೆ. ಬಹಳಷ್ಟು ಗೊಂದಲಗಳು ಸಮುದಾಯಗಳಲ್ಲಿದ್ದಾವೆ, ಜಾತಿಗಳಲ್ಲಿದ್ದಾವೆ. ಈ ಗೊಂದಲಗಳನ್ನ ನಿವಾರಣೆ ಮಾಡಿ ಅನ್ನುವಂತ ಒಂದು ಪಟ್ಟು ಕೂಡ ಸರ್ಕಾರದ ಮೇಲೆ ಹೆಚ್ಚು ಹೆಚ್ಚು ಆಗ್ತಾ ಇದೆ. ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಇದೇ ಸುದೀರ್ಘವಾಗಿ ಚರ್ಚೆ ಆಯಿತು. ತದ ಬಳಿಕ ನಡೆದಂತಹ ಸಭೆಯಲ್ಲಿ ಸುಮಾರು 60ಕ್ಕೂ ಹೆಚ್ಚು ಸಮುದಾಯಗಳನ್ನ, ಅಂದ್ರೆ ಹೊಸದಾಗಿ ಏನು ಜಾತಿಗಳನ್ನ ಸೇರ್ಪಡೆ ಮಾಡಿದ್ರು ಅದನ್ನ ಕೈ ಬಿಡಬೇಕು ಅನ್ನುವಂತಹ ಒಂದು ಚರ್ಚೆ ಕೂಡ ಆಗಿತ್ತು. ಅದರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸೇರಿದಂತೆ ಹಲವು ಹಿರಿಯ ಸಚಿವರಿದ್ದಂತಹ ಒಂದು ಸಭೆಯಲ್ಲಿ ಸುರ್ಜೇವಾಲ ಅವರಿಗೆ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಸುರ್ಜೇವಾಲ ಅವರು ಸರ್ಕಾರಕ್ಕೆ ಸಂಪೂರ್ಣವಾದಂತಹ ಒಂದು ಅಧಿಕಾರ ಇದ್ದೇ ಇದೆ. ಹೀಗಾಗಿ ಎಲ್ಲೆಲ್ಲಿ ಗೊಂದಲಗಳು ಸೃಷ್ಟಿಯಾಗಿದಾವೋ ಆ ಗೊಂದಲಗಳನ್ನ ನಿವಾರಣೆ ಮಾಡುವಂತ ಒಂದು ಕೆಲಸವನ್ನ ಮಾಡಿ ಅನ್ನುವಂತ ಒಂದು ಸೂಚನೆಯನ್ನ ಸಿದ್ದರಾಮಯ್ಯ ಮತ್ತೆ ಡಿ.ಕೆ. ಶಿವಕುಮಾರ್ ಅವರಿಗೆ ಕೊಟ್ಟಿದ್ದಾರೆ. ಆದ್ರೆ ಅದಾದ ಬಳಿಕ ಸಭೆ ಬಳಿಕ ಸಿದ್ದರಾಮಯ್ಯ ಅವರು ಮಾತಾಡಿಲ್ಲ, ಡಿ.ಕೆ. ಶಿವಕುಮಾರ್ ಅವರು ಮಾತಾಡಿಲ್ಲ. ಆದ್ರೆ ರಾಮಲಿಂಗಾರೆಡ್ಡಿ ಅವರು ಬಹಳಷ್ಟು ಸ್ಪಷ್ಟವಾಗಿ ಮಾಧ್ಯಮಗಳಿಗೆ ಮಾಹಿತಿಯನ್ನ ಕೊಟ್ಟರು. ಈಗ ಎಲ್ಲಿ ಗೊಂದಲಗಳು ಸೃಷ್ಟಿಯಾಗಿದವೋ ಆ ಗೊಂದಲಗಳನ್ನ ನಿವಾರಿಸುವಂತಹ ಹಾಗೂ ಹೆಚ್ಚುವರಿ ಜಾತಿಗಳು ಏನು ಉಪಜಾತಿಗಳು ಕ್ರಿಯೇಟ್ ಆಗಿದವೋ ಅದನ್ನ ತೆಗೆದು ಹಾಕಿ ಅದೇ ಸಮಯದಲ್ಲೇ ನಾವು ಸರ್ವೆ ಮಾಡೋದು ಬಹಳಷ್ಟು ಪಕ್ಕ, ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಸರ್ವೆ ಅಂತೂ ಮಾಡ್ಲೇಬೇಕಾಗಿದೆ. ಹೀಗಾಗಿ ನಿಗದಿತ ಸಮಯದಲ್ಲಿ ಸರ್ವೆ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದಾವೆ ಅನ್ನುವಂಥದ್ದು. ನಿನ್ನೆ ಕ್ಯಾಬಿನೆಟ್ ಆದ ಬಳಿಕ ಡಿ.ಕೆ. ಶಿವಕುಮಾರ್ ಹಾಗೂ ಎಚ್.ಕೆ. ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆದಂತಹ ಒಂದು ಸಭೆಯಲ್ಲೂ ಕೂಡ ಇದೇ ಚರ್ಚೆ ಆಗಿತ್ತು. ಎಲ್ಲೆಲ್ಲಿ ಗೊಂದಲ ಆಗಿದೆ, ಯಾವ ಸಮುದಾಯದಲ್ಲಿ ಗೊಂದಲ ಇದೆಯೋ ಆ ಗೊಂದಲಗಳನ್ನ ನಿವಾರಣೆ ಮಾಡಿಕೊಂಡು ನಾವು ಸರ್ವೆ ಮಾಡೋಣ ಅಂತ ಹೇಳ್ಬಿಟ್ಟು ಹೀಗಾಗಿ ಈ ಮಾಹಿತಿಯನ್ನ, ಖಚಿತ ಮಾಹಿತಿಯನ್ನ ಸುರ್ಜೇವಾಲ ಅವರಿಗೆ ಸಿದ್ದರಾಮಯ್ಯ ಮತ್ತೆ ಡಿ.ಕೆ. ಶಿವಕುಮಾರ್ ಇಬ್ರು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಗೇನೆ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಟಾಸ್ಕ್ ಅನ್ನ ಬೆಂಗಳೂರು ಸಚಿವರಿಗೆ ಸುರ್ಜೇವಾಲ ಅವರು ಕೊಟ್ಟಿದ್ದಾರೆ. ದಿವ್ಯ ವಿದ್ಯಾ.
ಓಕೆ, ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ. ಈ ಗೊಂದಲಗಳಿದ್ದಾವೆ, ಸೊ ಗೊಂದಲಗಳನ್ನ ನಿವಾರಿಸ್ಕೊಂಡು ಯಾವಾಗ ಗಣತಿಯನ್ನ ಮಾಡ್ತಾರೆ?